ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನರೇಗಾ ನಡಿಗೆ ಗ್ರಾಮದ ಕಡೆಗೆ. ಬೆಳಗಾವಿ ಜಿಲ್ಲೆಯ bailhongal ತಾಲೂಕಿನ ಗ್ರಾಮ ಪಂಚಾಯತ್ ಹೊಳೆ ಹೊಸೂರು ವ್ಯಾಪ್ತಿಯ ಕುರಗುಂದದಲ್ಲಿ ವಲಸೆ ಯಾಕ್ರಿ, ಇದ್ದೂರಲ್ಲೇ ಉದ್ಯೋಗ ಖಾತ್ರಿ ಹಾಗೂ ಉದ್ಯೋಗ ಖಾತ್ರಿ ದುಡಿಮೆಯ ಖಾತ್ರಿ ಅಭಿಯಾನ ಅಂಗವಾಗಿ ರೋಜ್ಗಾರ್ ದಿವಸ್ ಪ್ರಯುಕ್ತ ನರೇಗಾ ನಡಿಗೆ ಗ್ರಾಮದ ಕಡೆಗೆ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಶಾ ಆರ್ ಚಾಲನೆ ನೀಡಿದರು. ತಾಲೂಕಿನ ಐಇಸಿ ಸಂಯೋಜಕ ಎಸ್ವಿ ಹಿರೇಮಠ್ ಹಾಗೂ ಆಡಳಿತ ಸಹಾಯಕಿ ಭಾರತಿ ದೊಡ್ಡಗೌಡರ್ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಹನ್ನೆರಡು ಜನ ಬೇರ್ ಫುಟ್ ಟೆಕ್ನಿಷಿಯನ್ಸ್ ಮತ್ತು ಎಲ್ಲ ಇಪ್ಪತ್ತೊಂದು ಗ್ರಾಮ ಕಾಯಕ ಮಿತ್ರರ ಜೊತೆಯಲ್ಲಿ ಗ್ರಾಮದ ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಖಾತ್ರಿ ಕೆಲಸಕ್ಕೆ ಬರುವಂತೆ ಪ್ರೇರೇಪಣೆ ನೀಡಲಾಯಿತು. ತದನಂತರ ಜಾಬ್ ಕಾರ್ಡ್ ತಿದ್ದುಪಡಿ, ಹೊಸ ಜಾಬ್ ಕಾರ್ಡ್ ಹಾಗೂ ಕೆಲಸಕ್ಕೆ ಬರುತ್ತೇವೆ ಎಂದು ಹೆಸರು ಸಹ ನೀಡಿದರು. ಗ್ರಾಮದ ಹತ್ತಿರವೇ ಐಸ್ ಕ್ರೀಮ್ ಫ್ಯಾಕ್ಟರಿ ಇರುವುದರಿಂದ ಎಲ್ಲ ಪುರುಷ ಹಾಗೂ ಮಹಿಳೆಯರು ಫ್ಯಾಕ್ಟರಿಯನ್ನ ಅವಲಂಬಿಸಿರುವ ಕಾರಣ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಬರುವಲ್ಲಿ ಹಿಂದೇಟು ಹಾಕುತ್ತಿದ್ದಾರೆ. ಅಂತಹ ಕುಟುಂಬಗಳು ಹಾಗೂ ಕೆಲವು ಕುಟುಂಬಗಳು ರೈತಾಪಿ ಮಾಡುವುದರಿಂದ ಅವರು ಸಹ ಕೆಲಸಕ್ಕೆ ಬರುವಲ್ಲಿ ಹಿಂದೇಟು ಹಾಕುತ್ತಿದ್ದಾರೆ. ಅಂತಹ ಕುಟುಂಬಗಳಿಗೆ ಇಂದು ನೇರವಾಗಿ ಭೇಟಿ ನೀಡಿ ಯೋಜನೆ ಕುರಿತು ಸಂಪೂರ್ಣವಾಗಿ ತಿಳಿಸಿ ಕೆಲಸಕ್ಕೆ ಬರುವಂತೆ ಪ್ರೇರೇಪಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ಉದ್ದೇಶ ಗ್ರಾಮದ ಮಹಿಳಾ ಸಹಭಾಗಿತ್ವ ಹೆಚ್ಚಿಸುವುದು, ವಲಸೆ ತಡೆಹಿಡಿಯುವುದು, ಯುವಕರು ಉದ್ಯೋಗ ಖಾತ್ರಿಗೆ ಬರುವಂತೆ ಪ್ರೇರೇಪಿಸುವುದು, ಹಿರಿಯ ನಾಗರಿಕರಿಗೆ ಹಾಗೂ ವಿಶೇಷ ಚೇತನರಿಗೆ ಉದ್ಯೋಗ ಖಾತ್ರಿ ಕೆಲಸ ಇದೆ ಎಂದು ತಿಳಿಸುವುದಲ್ಲೇ ತಿಳಿಸುವುದಲ್ಲದೆ ಇನ್ಆಕ್ಟಿವ್ ಕುಟುಂಬಗಳಿಗೆ ಕಡ್ಡಾಯವಾಗಿ ನೇರವಾಗಿ ಭೇಟಿ ನೀಡಲಾಯಿತು. ಪ್ರತಿ ಗುರುವಾರ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ನರೇಗಾ ಸಿಬ್ಬಂದಿಗಳಿಂದ ಆಯೋಜನೆ ಮಾಡುವುದರಿಂದ ಆಕ್ಟಿವ್ ಹಾಗೂ ಇನ್ಆಕ್ಟಿವ್ ಕುಟುಂಬಗಳಿಗೆ ಭೇಟಿ ನೀಡಿ ಖಾತ್ರಿ ಕೆಲಸ ಇದೆ ಎಂದು ತಿಳಿಸಿದಂತಾಗುತ್ತದೆ. ಅದರ ಜೊತೆಯಲ್ಲಿ ಭೇಟಿ ನೀಡಿರುವ ಕುಟುಂಬದ ಸದಸ್ಯರ ಹೆಸರು ಹಾಗೂ ದೂರವಾಣಿ ಸಂಖ್ಯೆಯನ್ನ ಪಡೆದುಕೊಂಡು ಅವರಿಗೆ ಪ್ರತಿದಿನ ಕರೆ ಮಾಡುವ ಮೂಲಕ ಯೋಜನೆಯ ಲಾಭವನ್ನ ಪಡೆದುಕೊಳ್ಳುವಂತೆ ತಿಳಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.